Challakere ತಾಲೂಕಿನ ಕ್ಯಾದಿಗುಂಟೆ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಟಿ ದೇವರಾಜ್ರವರ ಅಧ್ಯಕ್ಷತೆಯಲ್ಲಿ ಸಂಘದ ಆವರಣದಲ್ಲಿ ಮಿಶ್ರತಳಿ ಹಸುಕರುಗಳ ಪ್ರದರ್ಶನ ಹಾಗೂ ಬರಡು ರಾಸುಗಳ ಚಿಕಿತ್ಸಾ ಶಿಬಿರ ಏರ್ಪಡಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ನಿರ್ದೇಶಕರಾದ BC ಸಂಜೀವಮೂರ್ತಿಯವರು ಪಾಲ್ಗೊಂಡರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಉಡುಪನಕುಂಟೆ ಹಾಗೂ ಕರಿಕೆರೆ ಹಾಗೂ ನಾಗಗೊಂಡನಹಳ್ಳಿ ಗ್ರಾಮಗಳ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಭೇಟಿ ನೀಡಿದರು. ಭೇಟಿ ನೀಡಿದ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಮತ್ತು ಆಡಳಿತ ಮಂಡಳಿಯವರು ನಿರ್ದೇಶಕರನ್ನು ಬರಮಾಡಿಕೊಂಡು ಸಂಘದಿಂದ ಗೌರವ ಸಮರ್ಪಣೆ ಮಾಡಿದರು.
ಉತ್ಪಾದನೆಯು ಸಹ ಒಳ್ಳೆಯ ಗುಣಮಟ್ಟದಲ್ಲಿ ಹೆಚ್ಚಾಗುತ್ತೆ ಮತ್ತು ವಿಶೇಷವಾಗಿ ರೈತರಿಗೆ ಸಹಕಾರಿಯಾಗುತ್ತೆ. ಇದು ಬಹಳಷ್ಟು ದೊಡ್ಡ ತಾಲೂಕಾಗಿರೋದ್ರಿಂದ ನೀವು ಕನಿಷ್ಠ ವರ್ಷದಲ್ಲಿ 4 ಹೋಬಳಿ ಇದೆ ಚಳ್ಳಕೆರೆಯಲ್ಲಿ. ಚಳ್ಳಕೆರೆ, ಕಸಬಾ, ಪರಶುರಾಂಪುರ, ತಳಕು ಮತ್ತು ನಾಯಕನಹಟ್ಟಿ. ಕನಿಷ್ಠ ಒಂದು ಹೋಬಳಿ ಮಟ್ಟದಲ್ಲಿ ಒಂದೊಂದು ಕಡೆ ಒಂದು ಹಾಲಿನ ಉತ್ಪಾದನಾ ಸಹಕಾರ ಸಂಘದ ಸಹಕಾರ ತೆಗೆದುಕೊಂಡು ಮಾಡಿದ್ದೇ ಆದರೆ ಭಾಳಷ್ಟು ರೈತರಿಗೆ ಅನುಕೂಲ ಆಗುತ್ತೆ. ಅದರ ಕಡೆ ತಾವು ಸರ್ಕಾರದ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಏನು ಬರ್ತಕ್ಕಂಥ ಮಾರ್ಚ್ ಒಳಗೆ ಇನ್ನು ಉಳಿದಿರ್ತಕ್ಕಂಥ ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲೂ ಸಹ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದೇಳಿ ತಮ್ಮನ್ನು ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಅದರ ಜೊತೆಗೆ ಈ ಹಿಂದೆ ನಮ್ಮ ಶಿವಮೂಲ ಹಾಲು ಒಕ್ಕೂಟದಿಂದ ಇಂಥ ಒಂದು ಶಿಬಿರಗಳು ಮಾಡಲಿಕ್ಕೆ 15,000 ರೂಪಾಯಿ ಒಂದು ಶಿಬಿರಕ್ಕೆ ಕೊಡ್ತಾ ಇದ್ದೀವಿ. ಕಳೆದ ಬಾರಿ ನಾವು ಹೊಸದಾಗಿ ನಿರ್ದೇಶಕರಾಗಿ ಆಡಳಿತ ಮಂಡಳಿ ಹೊಸದಾಗಿ ಆದಾಗ ನಾವು 15,000 ಎದಕ್ಕೂ ಆಗೋದಿಲ್ಲ ಅಂತ ಹೇಳಿದಾಗ ಈಗ 20,000 ರೂಪಾಯಿನ ಇಂಥ ಕ್ಯಾಂಪ್ ಮಾಡಿದಾಗ ನಾವು ಒಕ್ಕೂಟದಿಂದ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮತ್ತು ಈ ಸಂದರ್ಭದಲ್ಲಿ ಉಚಿತವಾಗಿ ನಮ್ಮ ವೈದ್ಯರ ಮೂಲಕ ಅವಕ್ಕೆ ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡಿಸೋದು ಅಷ್ಟೇ ಅಲ್ಲದೆ ಉಚಿತವಾಗಿ ನಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ಔಷಧಿಗಳನ್ನು ಸಹ ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಶಿವಮೂಲ್ನವರು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಸಂಘದಲ್ಲೂ ಸಹ ಏನು ಇಂಥ ಒಂದು ಕ್ಯಾಂಪ್ಗಳು ಮಾಡೋದಕ್ಕೆ ಬಂದಿರತಕ್ಕಂಥ ಲಾಭಾಂಶದಲ್ಲಿ ನಾವು ಕಾಯ್ದಿರಿಸ್ತಕ್ಕಂಥ ಹಣ ಇರುತ್ತೆ. ಇಂಥ ಒಂದು ಕ್ಯಾಂಪ್ ಮಾಡಬೇಕಂದ್ರೆ ಸಂಘಗಳಲ್ಲಿ ಸುಮಾರು 50-60 ಸಾವಿರ ರೂಪಾಯಿ ಹಣ ಖರ್ಚಾಗುತ್ತೆ. ಅದನ್ನು ಸಹ ನಾವು ಭರಿಸ್ತೀವಿ. ಆದರೆ ನಿಮ್ಮದೇ ಆದಂಥ ಈಗ ಯಾವುದೇ ನಮ್ಮದು ಶಿವಮೂಲ ಹಾಲು ಉತ್ಪಾದನೆ ಮತ್ತು ನಾವು ಮಾರಾಟ ಮಾಡ್ಬೋದು. ಆದರೆ ನಿಮ್ಮದೇ ಆದಂಥ ಪಶು ಸಂಗೋಪನಾ ಇಲಾಖೆಯಿಂದ ನಮಗೆ ಪೂರ್ಣ ಪ್ರಮಾಣದಲ್ಲಿ ಸಹಕಾರ ಸಿಕ್ಕರೆ ಈ ಕಾರ್ಯಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿಕ್ಕೆ ನಮಗೆ ಭಾಳ ಸಹಾಯಕಾರಿ ಆಗುತ್ತೆ ಅಂತಂದೇಳಿ ಈ ಸಂದರ್ಭ.